ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ಹಾಗೂ ತಾಡಿಗೋಳ್ ಗ್ರಾಮ ಪಂಚಾಯಿತಿಯ 20, 24 ಮತ್ತು 25ನೇ ಸಾಲಿನ ವಿಕಲಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ನೇತೃತ್ವದಲ್ಲಿ ಅಂಗವಿಕಲರ ತಾಲೂಕು ಮಟ್ಟದ ಅಧಿಕಾರಿ ಶ್ರೀನಿವಾಸ್ ಗೌಡರವರು, ಅಧ್ಯಕ್ಷರು ರೆಡ್ಡಮ್ಮ ಶ್ರೀನಿವಾಸ್ರವರು, ಉಪಾಧ್ಯಕ್ಷರು ಮುನಿಯಮ್ಮ, ಪಂಚಾಯಿತಿ ಕಾರ್ಯದರ್ಶಿ ಎಚ್ ಚಲಪತಿರವರು, ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಅದೇ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡಿದ ತಾಡಿಗೋಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಸುರೇಶ್ ರವರು, ಪಿಡಿಒ ಗೋಪಾಲ್ ರೆಡ್ಡಿ ಹಾಗೂ ಎಲ್ಲ ಗೌರವಾನ್ವಿತ ಚುನಾಯಿತ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ಸುಗಳಿಸಿದ್ರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಕಾರ್ಯದರ್ಶಿ ಚಲಪತಿರವರು ಮಾತನಾಡಿ, ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು ರೆಡ್ಡಮ್ಮ ಶ್ರೀನಿವಾಸ್, ಉಪಾಧ್ಯಕ್ಷರು ಮುನಿಯಮ್ಮ, ಚುನಾಯಿತ ಸದಸ್ಯರು, ಸಿಬ್ಬಂದಿ ವರ್ಗದವರು, ಊರಿನ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಂಗವಿಕಲರ ಮೂಲಭೂತ ಸೌಕರ್ಯಗಳ ಬಗ್ಗೆ ವಿಶೇಷ ಸಾಮಾನ್ಯ ಸಭೆ ಕರೆದು ಸರ್ಕಾರದ ಆದೇಶದಂತೆ ಎಲ್ಲ ಸೌಲಭ್ಯಗಳು ನಿಮಗೆ ಸಿಗಲಿರುವ ಬಗ್ಗೆ ಚರ್ಚೆ ಮಾಡಿ ಒದಗಿಸುತ್ತೇವೆ. ಹೀಗೆ ಹಲವಾರು ವಿಚಾರಗಳು ತಿಳಿಸುತ್ತಾ ಸಭೆಯಲ್ಲಿ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಅಂಗವಿಕಲರ ತಾಲೂಕು ಮಟ್ಟದ ವ್ಯವಸ್ಥಾಪಕರು ಶ್ರೀನಿವಾಸ್ ಗೌಡರವರು ಮಾತನಾಡಿ, ಈ ದಿನ ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಅಂಗವಿಕಲರ ಮೂಲಭೂತ ಸೌಕರ್ಯಗಳ ಬಗ್ಗೆ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ಸೌಲಭ್ಯಗಳ ಬಗ್ಗೆ ಸಭೆಯಲ್ಲಿ ನೀಡಬೇಕು ಎಂಬುದಾಗಿ ಒತ್ತಾಯಿಸಿದರು. ಹೀಗೆ ಹಲವಾರು ವಿಚಾರಗಳು ಸಿಗಲಿರುವ ನಿಮಗೆಲ್ಲ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ತರಬೇತಿ ಅಧಿಕಾರಿ ವೆಂಕಟರಮಣರವರು ಮಾತನಾಡಿ, ಇಂದಿನ ವರ್ಷವೂ ಇದೇ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಂಗವಿಕಲರ ಸಂಸ್ಥೆಯ ಬಗ್ಗೆ ಎಲ್ಲ ರೀತಿಯ ಸೌಲಭ್ಯಗಳ ಬಗ್ಗೆ ತಿಳಿಸುತ್ತಾ ಪ್ರಾಜೆಕ್ಟ್ ವಿಚಾರಗಳು ಹಾಗೂ ಉದ್ಯೋಗ ಮತ್ತು ತರಬೇತಿ ಕಾರ್ಯಕ್ರಮದ ಬಗ್ಗೆ ಸಲಹೆ, ಸೂಚನೆ, ಮಾರ್ಗದರ್ಶನ ನೀಡಿದ್ರು. ಪಂಚಾಯಿತಿ ವ್ಯಾಪ್ತಿಯ ಜನರ ಅಂಗವಿಕಲರ ಕಾರ್ಯಕ್ರಮದ ತರಬೇತಿ ವಿಚಾರ ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ ಎಂಬುದಾಗಿ ತಿಳಿಸಿದರು. ಇದೇ ದಿನ ಸಭೆಗೆ ಬಂದಿರುವ ಎಲ್ಲರಿಗೂ ಕೋಡಿಪಲ್ಲಿ ಪಂಚಾಯಿತಿಯ ಅಧ್ಯಕ್ಷರು ರೆಡ್ಡಮ್ಮ ಶ್ರೀನಿವಾಸ್ ಹಾಗೂ ತಾಡಿಗೋಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶ್ರೀಮತಿ ಸುರೇಶ್ ರವರು ಬಂದಿರುವ ಎಲ್ಲರಿಗೂ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಹೃದಯ ಮಂದಿರದಲ್ಲಿ ನೆಲೆಸು, ನೀಡು ಸನ್ಮತಿ ಸೌಖ್ಯದಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಮತ್ತೆ ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಸಾರ್ವಜನಿಕರು ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಇಲ್ಲಿ ಸೇರಿರ್ತಕ್ಕಂತಹ ಮೀಡಿಯಾದವರು ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತವನ್ನು ಕೋರುತ್ತಾ ಇದ್ದೇವೆ. ಇವಾಗ ಪ್ರಾರ್ಥನೆಯೊಂದಿಗೆ ಅಖಿಲ ಮತ್ತು ಬೃಂದದವರು ಹಾಡಲಿದ್ದಾರೆ. ಹಾಡಮ್ಮ.
ಈ ದಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರ ಗ್ರಾಮ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಇದು 2016ರ ವಿಶೇಷ ಚೇತನರ ಅಧಿನಿಯಮದ ರೀತ್ಯ ಸ್ಥಳೀಯ ಸಂಸ್ಥೆಗಳಲ್ಲಿ ವಿಶೇಷ ಚೇತನರ ಒಂದು ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಅಂತ ಹೇಳ್ಬಿಟ್ಟು ಸಮನ್ವಯ ಸಭೆಗಳನ್ನ ಈ ದಿನ ಈ ಡಿಸೆಂಬರ್ ಮಾಹೆಯಲ್ಲಿ ಈ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಸಂತೋಷದ ಸುದ್ದಿ. ಹಾಗೇನೆ ವಿಶೇಷ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ, ಪ್ರತಿಭಾ ಪ್ರೋತ್ಸಾಹ ಧನ ಅಂತೇಳಿ ಮೆರಿಟ್ ಸ್ಕಾಲರ್ಶಿಪ್, ಈ ರೀತಿಯಲ್ಲಿ ಅವರಿಗೆ ಉತ್ತೇಜನ ಕೊಟ್ಟು ನಮ್ಮ ಸರ್ಕಾರ ಅವರಿಗೆ ವಿದ್ಯಾಭ್ಯಾಸ ಮಾಡಿಸ್ಲಿಕ್ಕೆ ಅನುಕೂಲ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವಿಶೇಷವಾಗಿ ಕಿವುಡ್ರು ಇರ್ತಾರೆ, ಕಣ್ ಕಾಣಿಸಲ್ಲ, ಬುದ್ಧಿಮಾಂದ್ಯರು ಇರ್ತಾರೆ, ಇವರೆಲ್ಲ ಹೆಂಗ್ ಓದ್ತಕ್ಕಂಥ, ಇವ್ರಿಗಾಗಿ ವಿಶೇಷ ಶಾಲೆಗಳು ಅಂತಿದೆ, ಸಪ್ರೇಟ್ ಸಪ್ರೇಟ್ ಸ್ಕೂಲ್ಸ್ ಇದೆ. ಸರ್ಕಾರ ಇವರಿಗೆ ಸಪ್ರೇಟ್ ಸ್ಕೂಲ್, ವಿಶೇಷ ಶಾಲೆಗಳು ಅಂತ ಇದೆ. ಅವರು ಅಲ್ಲಿ ಓದಿ ಮುಂದುವರೆದು ವಿದ್ಯಾಭ್ಯಾಸ ಪಡೆದು ಉದ್ಯೋಗಸ್ಥರಾಗ್ಬೋದು, ಅಲ್ಲಿ ಕೂಡ ಅದು ಕೂಡ ಇದೆ. ನೆಕ್ಸ್ಟ್ ಇದು ಇಷ್ಟೆಲ್ಲ ವಿಶೇಷ ಚೇತನಿಗೆ ಅಂತ ಹೇಳಿದ್ರಿ, ವೃದ್ಧರಿಗೆ ಏನಿದೆ ಮಾಡಬೇಕು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ ಕಾರ್ಯದರ್ಶಿ ಇರ್ಬೋದು ಅಥವಾ ನಮ್ಮ PDO ಇಲ್ಲ, ಪಂಚಾಯತಿ ಮಟ್ಟದಲ್ಲಿ ಒಂದು ಸಮಿತಿ ರಚನೆ ಆಗ್ಬೇಕು. ವಿಶೇಷವಾಗಿ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ, PDO ಅವರು ಕಾರ್ಯದರ್ಶಿಗಳಾಗಿರ್ತಾರೆ. ಇಲ್ಲಿನ ಒಬ್ಬ ಹೆಡ್ ಮಾಸ್ಟರ್ ಇರ್ಬೋದು ಅಥವಾ ಹಾಸ್ಪಿಟ್ಲ್ ಡಾಕ್ಟರ್ ಇರ್ಬೋದು, ಅಂಗನವಾಡಿ ಆಶಾ ವರ್ಕರು, VRW, ಇವರೆಲ್ಲ ಒಂದು ಸಮಿತಿ ಒಂದು ರಚನೆ ಮಾಡಬೇಕು. ಈ ಸಮಿತಿ ಮುಖ್ಯವಾಗಿ ವಿಶೇಷ ಚೇತನರಿಗೆ ನಾವು ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದು ಆಕ್ಷನ್ ಪ್ಲಾನ್ ಮಾಡ್ಕೋಬೇಕು. ಇದು ಒಂದು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಶೇಷ ಚೇತನ ಅಭಿವೃದ್ಧಿ ಸಮಿತಿ ಅಂತ ಹೇಳ್ಬಿಟ್ಟು ಇದರ ಅರ್ಥ. ಇದನ್ನು ಕೂಡ ಅದು ಅರ್ಜೆಂಟ್ ಆಗಿ ಅತಿ ಜರೂರಾಗಿ ಮಾಡಬೇಕು. ನೆಕ್ಸ್ಟ್ ಕೆಲವು ವಿಶೇಷ ಚೇತನರು ಇರ್ತಾರೆ, ಓಡಾಡಕ್ಕೆ ಕಷ್ಟ ಆಗುತ್ತೆ, ಏನೇನು ಅವ್ರಿಗೆ ಕೊಡ್ಬೋದು ನನಗೆ ಇದಾರ ಇಲ್ವಾ? ಸೊ ಅವ್ರಿಗೂ ಹೇಳಿ ಉಚಿತವಾಗಿ ವಿಶೇಷ ಚೇತನರಿಗೆ ಸದಸ್ಯತ್ವ ಕೊಡಬೇಕು. ಸರ್ಕಾರ ಮಟ್ಟದಲ್ಲಿ 30 ರೂಪಾಯಿ ಫಿಕ್ಸ್ ಏನ್ ಮಾಡಿದ್ದಾರೆ, ಆ 30 ರೂಪಾಯಿಯನ್ನ ನಮ್ಮ ಗ್ರಾಮ ಪಂಚಾಯತಿಯ 5% ಅನುದಾನದಲ್ಲಿಯೇ ಅವ್ರಿಗೆ ಕೊಟ್ಟು ಅವ್ರಿಗೆ ಸರ್ಕಾರಕ್ಕೆ ಏನು ನೀವು ಪೇ ಮಾಡಬೇಕು ಅದನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ವಸತಿ ಯೋಜನೆಗಳಲ್ಲಿ ಮನೆಗಳು ಮಂಜೂರು ಮಾಡುವಾಗ ಯಾರಿಗೆ ಮನೆಗಳಿಲ್ಲ ವಿಶೇಷ ಚೇತನರಿಗೆ ವಿಶೇಷವಾಗಿ ಪರಿಗಣಿಸಬೇಕು. 5% ರಿಸರ್ವೇಶನ್ ಇದೆ, ಅದನ್ನ ನೀವು ಪರಿಗಣಿಸಬೇಕು. ಇಲ್ಲ ಅಂದ್ರೆ ನಿಮ್ಮ ಒಂದು ವಸತಿ ಯೋಜನೆಗಳ ಪಟ್ಟಿ ತಾಲೂಕ್ ಪಂಚಾಯತಿಯ ಸ್ಥಳೀಯವಾಗಿ ಸ್ಕೂಲ್ಸ್ ಇದೆ ನನಗೆ ಗೊತ್ತಿದ್ದ ಮಟ್ಟಿಗೆ, ಮೋಸ್ಟ್ಲಿ ಹಾಸ್ಪಿಟಲ್ಸು ಇರ್ಬೋದೇನೋ. ಸರ್ಕಾರಿ ಎಲ್ಲ ಕಟ್ಟಡಗಳಿಗೆ ಇವತ್ತು ಅಂಗನವಾಡಿ, ಆಶಾ ವರ್ಕರ್ಸ್, ಆಶಾ ಇದು ಏನು ಅವರು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೇನಲ್ಲ ಆ ಕಟ್ಟಡಗಳು ಏನು ಇವತ್ತು ಸರ್ಕಾರಿ ಕಟ್ಟಡಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಕ್ಕೂ ಅಡೆತಡೆ ರಹಿತ ವಾತಾವರಣ ಇರಬೇಕು. ಹಾಗೂ ಅಲ್ಲಿರ್ತಕ್ಕಂಥವರಿಗೆ ವಿಶೇಷವಾಗಿ ಮೂಲಭೂತವಾಗಿ ಟಾಯ್ಲೆಟ್ ವ್ಯವಸ್ಥೆ, ಅದು ವೆಸ್ಟರ್ನ್ ಟಾಯ್ಲೆಟ್ ಆಗಿರಬೇಕು. ಅದು ಪಂಚಾಯತಿ ವತಿಯಿಂದ ಕೆಲಸ ಮಾಡಬೇಕಾಗತ್ತೆ. ಜೊತೆಗೆ ಅಂಗವಿಕಲರ ಅಥವಾ ವಿಶೇಷ ಚೇತನರ ಸರ್ವೆ ಏನ್ ಮಾಡಿದ್ದಾರೆ, ಆ ಸರ್ವೆಯನ್ನ ಇಲ್ಲಿರ್ತಕ್ಕಂಥ DEO ಯಾರಿರ್ಬೋದು ಅದನ್ನ ನಮ್ಮ ಪಂಚತಂತ್ರದಲ್ಲಿ ಅದನ್ನ ಫೀಡ್ ಮಾಡಬೇಕು, ಆಯ್ತಾ? ನಾನು ಪ್ರಸ್ತಾಪ ಮಾಡಿದ್ದೀನಿ. ಅದು ಈಗಷ್ಟೇ ಅವರು ನಮ್ಮ ಕಾರ್ಯದರ್ಶಿ ಅವರು ಹೇಳ್ತಾ ಇದ್ದಾರೆ ಟಾಯ್ಲೆಟ್ ಕೆಲಸ ನಡೀತಾ ಇದೆ ಅಂತ. ಜೊತೆಗೆ ಅದನ್ನ ರ್ಯಾಂಪ್ ವ್ಯವಸ್ಥೆ ಕೂಡ ಮಾಡಿ. ಇದೇ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರದ ವತಿಯಿಂದ. ತಮ್ಮ ಸಿಬ್ಬಂದಿಯಂತೆ ನಡ್ಕೋಬೇಕು. ಅವರಿಗೆ ಈ ಹಾಜರಾತಿ ನೀಡ್ತಕ್ಕಂಥದ್ದು. ಕೂರ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮೂಲಭೂತ ಸೌಕರ್ಯವಾಗಿ ಚೇರ್, ಟೇಬಲ್, ಅಲ್ಮೇರಾ ಸಿಸ್ಟಮ್ ಕೂಡ ಕೊಡಬೇಕು. ಸರ್ಕಾರದ ಆದೇಶ ಇದೆ, ಆದೇಶ ರೀತಿ ನೀವು ತಾವು ನಡ್ಕೊಳ್ಳಬೇಕು. ಪ್ರತಿ ತಿಂಗಳು ಅವರಿಗೆ ಮಾಶಾಸನ ಅಂತ ಇದು ಏನು ಪ್ರವಾಸ ಭತ್ಯೆ ಅಂತ ಹೇಳ್ಬಿಟ್ಟು 1000 ರೂಪಾಯಿ ಕೊಡಬೇಕಾಗಿದೆ. 5% ಏನು ತಾವು ರಿಸರ್ವ್ ಮಾಡಿರುವ ಅಮೌಂಟ್ನಲ್ಲಿ ಅದನ್ನ VRWಗೆ ಕೊಡ್ತಕ್ಕಂಥದ್ದು. ಮತ್ತೆ ಕ್ರಿಯಾ ಯೋಜನೆ ಇಲ್ಲಿ ಏನು ವಿಶೇಷ ಚೇತನರಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಅಮೌಂಟ್ ಅಲ್ಲಿ ತಾವು ಆಕ್ಷನ್ ಪ್ಲಾನ್ ಏನ್ ಇದೇ ಕೋಡಿಪಲ್ಲಿ ಗ್ರಾಮ ಪಂಚಾಯತಿಗೆ 3ನೇ ವರ್ಷ ಗ್ರಾಮ ಸಮನ್ವಯ ಸಮಿತಿಗೆ ನಾನು ಹಾಜರಾಗಿರ್ತೇನೆ. 3 ವರ್ಷಗಳಿಂದ ಕೂಡ ನಾನು ಪದೇ ಪದೇ ಒತ್ತಾಯ ಮಾಡ್ತಾ ಇದ್ದೆ. ಎದುರಿಗೆ ಕಾಣಿಸ್ತಕ್ಕಂಥದ್ದು ಇಲ್ಲಿ ರ್ಯಾಂಪ್ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ಅನ್ನೋದು ಇಲ್ಲವೇ ಇಲ್ಲ.
ಸರ್, ರೆಡಿ ಮಾಡ್ತಾ ಇದ್ದೀವಿ.
ಹಾಗಾಗಿ ನಾನು ಸುಮಾರು ಸಲ ನಾನು
ಒಂದು ವಾರದಲ್ಲೇ ಆಗುತ್ತೆ ಸರ್.
ಅಲ್ಲಿ 3 ವೃದ್ಧಾಶ್ರಮ ನಾವು ತೆರೆದಿದ್ದೇವೆ. ಅವರಿಗೆ ಅಲ್ಲೇ ಉಳ್ಕೊಳ್ಳಿಕ್ಕೆ ಊಟದ ವ್ಯವಸ್ಥೆ ಅಥವಾ ವಸತಿ ವ್ಯವಸ್ಥೆ ಎಲ್ಲ ಕೂಡ ನಾವು ಇವತ್ತು 65 ವರ್ಷ ಮೇಲ್ಪಟ್ಟು ಯಾರು ನಿರ್ಗತಿರ್ತಾರೆ ಅವರಿಗೆಲ್ಲ ನಾವು ಇವತ್ತು ಅವ್ರ ಕೂಡ ವ್ಯವಸ್ಥೆ ಮಾಡ್ತಾ ಇದ್ವಿ. ಹಾಗೇನೆ 3 ಈಗ ದಿವ್ಯಜ್ಯೋತಿ ಪಿಲಿಕುಂಟೆ ಇದೆ, ಶ್ರೀನಿವಾಸಪುರದಲ್ಲಿದೆ.
ಎಲ್ಲೆಲ್ಲಿ ಸರ್ ಒಂದು ಮೂರು?
ಇನ್ನೊಂದು ಪ್ರಪೋಸಲ್ ಅಲ್ಲಿ ಇದೆ. ಅಥವಾ ಒಂದು ಎರಡು ಕೈ ಕಾಲು ಊನತೆ ಇರುತ್ತೆ, 78% ಇರುತ್ತೆ, ಕಾಲು ಕೈಗಳು ಚೆನ್ನಾಗಿರುತ್ತೆ, ಕಣ್ಣುಗಳು ಚೆನ್ನಾಗಿ ಕಾಣಿಸ್ತೈತೆ, ಕಿವಿ ಕೇಳಿಸುತ್ತೆ ಅಂತವರಿಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಯಂತ್ರ ಚಾಲಿತ ದ್ವಿಚಕ್ರ ವಾಹನವನ್ನ ನಾವು ಉಚಿತವಾಗಿ ನೀಡ್ತಾ ಇದ್ವಿ. ಹಾಗೇನೆ ಕೆಲವರು ಕಿವುಡ್ರಿಗೆ SLC ಅಥವಾ ಪಾಸು ಅಥವಾ ಫೈಲ್ ಒಂದು ಸರ್ಟಿಫಿಕೇಟ್ ಪಡ್ಕೊಂಡಿರ್ತಾರೆ ಟೈಲರಿಂಗ್ ಆಗಿ. ಟೈಲರಿಂಗ್ ಮಿಷಿನ್ ತಗೊಳಕ್ ಆಗಲ್ಲ ಅವರಿಂದ, ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದಿರ್ತಾರೆ. ಉಚಿತವಾಗಿ ಟೈಲರಿಂಗ್ ಮಿಷಿನ್ ಕೂಡ ನಮ್ಮಲ್ಲಿ ಈಗ ನೀಡ್ತಾ ಇದ್ದೀವಿ. ಹಾಗೇನೆ ಕಣ್ ಕಾಣಿಸಲ್ಲ ಒಬ್ಬ ಹೆಣ್ಮಗು ಮದ್ವೆ ಆಗಿರ್ತಾರೆ, ಪಾಪ ಒಂದ್ ಮಗು ಆಗಿರ್ತದೆ ಅಂತ ಒಂದು ಎರಡು ಮಕ್ಕಳಿಗೆ, ಒಂದನೇ ಅಥವಾ ಎರಡನೇ ಮಗುಗೆ ಪ್ರತಿ ತಿಂಗಳು ಅವ್ರು ಯಾರು ನೋಡ್ಕೊಂತಾರೆ ಅವ್ರ ಹೆಸರಿಗೆ 5,000 ರೂಪಾಯಿನ 5 ವರ್ಷಗಳ ಅವಧಿಗೆ ನಾವು ಕೊಡ್ತಕ್ಕಂಥ ಯೋಜನೆ. ಹಾಗೂ ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಒಬ್ಬ ಗೌಧನ ಆಧಾರದ ಮೇಲೆ VRW ಕೆಲಸ ಮಾಡ್ತಾ ಇದ್ದಾರೆ. ಆ ಪುರಸಭೆ ಅಥವಾ ಒಂದು ಪಟ್ಟಣ ವ್ಯಾಪ್ತಿಯೊಳಗೆ URW ಅಂತ ಹೇಳ್ಬಿಟ್ಟು ಒಬ್ರು ಕೆಲಸ ಮಾಡ್ತಾ ಇದ್ದಾರೆ. ತಾಲೂಕು ಮಟ್ಟದಲ್ಲಿ ಒಬ್ಬ MRW ಅವರು ಕೆಲಸ ಮಾಡ್ತಾ ಇದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ಒಬ್ಬ ಜಿಲ್ಲಾ ಸಂಯೋಜಕರು, ಜೊತೆಗೆ ಒಬ್ಬ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಅಧಿಕಾರಿಗಳು, ಜೊತೆಗೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ. ಇನ್ನು ಮುಂದುವರೆದು ಶಾಲೆಯ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ BIRT ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಿಗಾಗಿ ಶಿಕ್ಷಕರು ಶಾಲೆಗಳಿಗೆ ಭೇಟಿ ನೀಡಿ ಅವರಿಗೆ ತರಫಿ ಕೊಟ್ಟು
ಖಾತೆಯಲ್ಲಿ 55% ಅವರ ಅಂಗವಿಕಲರಿಗೆ ನಾವು ಏನೆಲ್ಲ ಸೌಲಭ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ನಮಗೆಲ್ಲ ಗೊತ್ತಾಗಿದೆ. ನಿಮಗೂ ಇವಾಗ ಗೊತ್ತುಪಡಿಸಿದ್ದಾರೆ ನಮ್ಮ ಶ್ರೀನಿವಾಸ್ ಗೌಡ್ ಸರ್ ಅವರು. ಅದೇ ಪ್ರಕಾರವಾಗಿ ನಮ್ಮ 15th finance 15ನೇ ಹಣಕಾಸಿನಿಂದ ಅದರಲ್ಲೂ 5% ಅಂಗವಿಕಲರಿಗೆ ಪ್ರತ್ಯೇಕವಾಗಿ ಖಾತೆ ಮಾಡಿಸಿ ಆ ಖಾತೆಗೆ ಹಣವನ್ನು 5% ಖಾತೆಗೆ ಹಾಕಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಅದನ್ನ ಮಂಡಿಸಿ ಯಾವ ತರ ಏನೆಲ್ಲ ನಮ್ಮ VRW ಅಂತ ನಮ್ಮ ಗ್ರಾಮ ಪಂಚಾಯತಿ ಕಚೇರಿಯಲ್ಲೇ ಇರ್ತಾರೆ ಅವರು, ಅವರನ್ನ ಇದು ಮಾಡಿಕೊಂಡು ನಮ್ಮ MRW sir ಅನ್ನ ನಾವು ಇದು ಮಾಡಿಕೊಂಡು ನೆಕ್ಸ್ಟ್ ವಿಶೇಷ ಗ್ರಾಮ ಸಭೆ ಕರೆದು, ವಿಶೇಷ ಸಾಮಾನ್ಯ ಸಭೆ ಕರೆದು ಅದರಲ್ಲಿ ಅವ್ರಿಗೆ ಏನೇನೆಲ್ಲ ಸೌಲಭ್ಯ ಕೊಡಬೇಕು ಅನ್ನೋದನ್ನ ನಾವೆಲ್ಲ ಕಂಪ್ನಿಯಲ್ಲಿ ಮಾತಾಡಿ ಅವರಿಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಇದೇ ರೀತಿ ಹಿಂದಿನ ವರ್ಷ ನಾವು ತಾಡ್ಗೋಲು ಪಂಚಾಯತಿಯಲ್ಲಿ ಈ ಒಂದು ಕಾರ್ಯಕ್ರಮ, ಇದೇ ತರ ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಚಲ್ಪ ಸರ್ ಅಲ್ಲಿದ್ರು. ನಾವು ಆವಾಗ ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಮೊದಲನೇದಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸೀನಪ್ಪ ಸರ್, ರಾಮಪ್ಪ ಅವರು ಮತ್ತು ನಮ್ಮ ಚಲ್ಪ ಸರ್ ಹಾಗೂ ನಮ್ಮ ಶ್ರೀನಿವಾಸ್ ಗೌಡ್ರವರು ಮತ್ತು ಈ ಪಂಚಾಯತಿಯಲ್ಲಿರುವಂತಹ ಒಂದು ನಮ್ಮ ಶ್ರೀರಾಮ ಮತ್ತು ಎಲ್ಲ ಒಂದು ಸಾರ್ವಜನಿಕರು ಮತ್ತು ವಿಶೇಷ ವಿಕಲಚೇತನ ಮಕ್ಕಳು. ಈ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿದೆ, APD ಅನ್ನೋದು ಒಂದು ಸ್ವಯಂ ಸೇವಾ ಸಂಸ್ಥೆ, ಸರ್ಕಾರ ಜೊತೆ ಸೇರಿ ಕೆಲಸ ಮಾಡ್ತಾ ಇರೋ ಒಂದು ಸಂಸ್ಥೆ. ನಮ್ಮ 35 ವರ್ಷಗಳಿಂದ ಇರುವಂತ ಒಂದು ಸಂಸ್ಥೆ ಅದು. ಅಲ್ಲಿ ಮುಖ್ಯವಾಗಿ SSLC fail ಆಗಿರುವಂತಹ ವಿದ್ಯಾರ್ಥಿಗಳನ್ನು ಅಲ್ಲಿ ಕರ್ಸ್ಕೊಂಡು ಅಲ್ಲಿ ಕೋಚಿಂಗ್ ಕೊಟ್ಟು, ಕೋಚಿಂಗ್ ಕೊಟ್ಟ ನಂತರ ನೆಕ್ಸ್ಟ್ ಅವ್ರ ಹೈಯರ್ ಎಜುಕೇಶನ್ ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಬೇರೆ ಬೇರೆ ಪ್ಲಾನ್ ಮಾಡಿ ರೂಪಿಸಿ ಮತ್ತೆ ಅವ್ರು ಸ್ವಂತವಾಗಿ ಬದುಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಸಂಸ್ಥೆಯಲ್ಲಿ ಸ್ಥಾಪನೆ ಮಾಡಿದ್ವಿ. ಅದಾದ ನಂತರ ಕೆಲವೊಂದು ಈಗ ಸದ್ಯಕ್ಕೆ ನಾವು ಮಾಡ್ತಾ ಇರುವ ಒಂದು ಕೆಲಸ, ಎರಡು ಪ್ರಾಜೆಕ್ಟ್ ಇದೆ ನಮ್ಮಲ್ಲಿ. ಅರ್ಲಿ ಇಂಟರ್ವೆನ್ಷನ್ ಅಂತ. ಅರ್ಲಿ ಇಂಟರ್ವೆನ್ಷನ್ ಅಂದ್ರೆ 8 ವರ್ಷದ ಒಳಗಡೆ ಇರುವಂತ ಮಕ್ಕಳಿಗೆ ನಾವು ನೋಡುವಂತದ್ದು. ಏನಪ್ಪ ಮುಖ್ಯವಾಗಿ ಅಂದ್ರೆ, ನಾವು ಒಂದು RPD act ಪ್ರಕಾರ 21 ಡಿಸಬಿಲಿಟಿ ಬರುತ್ತೆ. ಈ 21 ಡಿಸಬಿಲಿಟಿಯಲ್ಲಿ ಯಾವುದೇ ಒಂದು ಡಿಸಬಿಲಿಟಿ ಇದ್ರೂ ಸಹ ಉದ್ಯೋಗ ಮತ್ತು ತರಬೇತಿ ಕಾರ್ಯಕ್ರಮ ಅಥವಾ ಲೈವ್ಲಿಹುಡ್ ಪ್ರೋಗ್ರಾಮ್ ಅಂತ ನಾವು ಕರಿತೀವಿ. ಆ ಲೈವ್ಲಿಹುಡ್ ಪ್ರೋಗ್ರಾಮ್ ಏನಂದ್ರೆ, 18ರಿಂದ 35 ವರ್ಷ ಒಳಗಡೆ ಇರುವಂತ ವ್ಯಕ್ತಿಗಳನ್ನು ಕರೆಸ್ಕೊಂಡು ನಾವು ಅಲ್ಲಿ 1 ತಿಂಗಳು, 1.5 ತಿಂಗಳು ಟ್ರೈನಿಂಗ್ ಕೊಡ್ತೀವಿ. ಊಟ ಇರುತ್ತೆ, ವಸತಿ ಇರುತ್ತೆ, ಪ್ರತಿಯೊಂದನ್ನು ಸಹ ಅಲ್ಲೇ ಇರುತ್ತೆ. ಅವರಿಗೆ ಟ್ರೈನಿಂಗ್ ಆದ್ಮೇಲೆ ನಾವು ಜಾಬ್ ಕೊಡ್ತಾ ಇದೀವಿ. ಆಲ್ರೆಡಿ ಒಂದು ಬ್ಯಾಚ್, ಫಸ್ಟ್ ಬ್ಯಾಚ್ 25 ಜನ, 20 ಜನ ಫಸ್ಟ್ ಬ್ಯಾಚ್ ಆಯ್ತು. ಜಾಬ್ಗೆಲ್ಲ ಬೇರೆ ಬೇರೆ ಕಡೆ ಹೋದ್ರು. ಅವ್ರು ಈಗ 15,000, 16,000, 18,000 ಅವರ ಎಜುಕೇಶನ್ ಮೇಲೆ ಅವರ ಸಂಪಾದನೆ ಅವರು ಮಾಡ್ತಾ ಇದ್ದಾರೆ. ಈ ನಿಮ್ಮ ಪಂಚಾಯತಿಯಲ್ಲಿ ಆಲ್ರೆಡಿ ನಾವು ಮೂರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಈಗ ಕರ್ಪಲ್ಲಿಯಿಂದ ಇವರು ಮುನ್ರಾಜನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಕರ್ಪಲ್ಲಿಯಲ್ಲಿ ನಾವು ಕಾರ್ತಿಕನ್ನು ಲಿಸ್ಟ್ ಮಾಡಿದ್ವಿ ನಾವು ಅವ್ರ.
ಶ್ರೀನಿವಾಸ್ ಗೌಡ್ರ ಅವ್ರಿಗೆ ವಂದನೆಗಳನ್ನ ಅರ್ಪಣೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ತಾಲೂಕಿನ ತಾಡಿಗೋಳು ಗ್ರಾಮ ಪಂಚಾಯಿತಿಯ ಸೇರಿದ ಕಮತಂಪಲ್ಲಿ ಗ್ರಾಮದಲ್ಲಿ ಯಾವ ಸಂಸ್ಥೆ ಸರ್? ಆನಂದಾಶ್ರಮ ಅಂತಂದ, ಆನಂದಾಶ್ರಮದಿಂದ ವೆಂಕಟ್ ಸರ್ ಅವರು ಬಂದಿದ್ದಾರೆ. ಅವರಿಗೂ ವಂದನೆಗಳನ್ನ ಇದು ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಈ ಸಭೆಗೆ ಮುಖ್ಯವಾಗಿ ಪ್ರೆಸ್ನವರು ಬಂದಿದ್ದಾರೆ, ವೆಂಕಟರಮಣಪ್ಪ ಅಂತ, ಮತ್ತೆ ಸತೀಶ್ ಅಂತ ಬಂದಿದ್ದಾರೆ. ಅವ್ರಿಗೂ ನಮ್ಮ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೆ ನಮ್ಮ ಈ ಸಭೆಗೆ ಎಲ್ಲಾ ಗ್ರಾಮಗಳ ಸಾರ್ವಜನಿಕರು ಎಲ್ಲ ಬಂದಿದ್ದಾರೆ. ಅವ್ರಿಗೂ ಸಹ ವಂದನೆಗಳನ್ನ ಮಾಡ್ತಾ ಇದ್ದೀವಿ. Thank you.